ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Bhargavi L L B ಧಾರಾವಾಹಿಯ ಇಂದಿನ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ವಂದನಾ ಜೆ ಪಿ ಪಾಟೀಲ್ ಮನೆಗೆ ಬಂದಿದ್ದಾಳೆ. ಹಾಗೆ ಬೆಡ್ರೂಮಲ್ಲಿ ಭಾರ್ಗವಿಯನ್ನು ನೋಡಿ ಶಾಕ್ ಆಗಿದ್ದಾಳೆ. ಇಲ್ಲಿ ವ ಇದು ಅರ್ಜುನ್ ಮತ್ತೆ Bhargavi ಮದುವೆ ಆದಂಥ ವಿಚಾರ ಇನ್ನೂ ಗೊತ್ತೇ ಇರೋದಿಲ್ಲ ವಂದನಿಗೆ. ಅವಳಿಗೆ ಇದನ್ನು ನೋಡಿ ಶಾಕ್ ಆಗುತ್ತೆ. ನೀನೇನು ಮಾಡ್ತಿದ್ದೀಯಾ ಇಲ್ಲಿ, ನಾನು ಅರ್ಜುನ್ ರೂಮಲ್ಲಿ ನೀನೇನು ಮಾಡ್ತಿದ್ದೀಯಾ ಅಂತ ಹೇಳಿ ಕೇಳ್ತಿದ್ದಾಳೆ ವಂದನ. ಇದನ್ನು ವಂದನ ಬಂದದನ್ನು ನೋಡಿ ಶಾಕ್ ಆಗ್ತದೆ ಅರ್ಜುನ್ ಕೂಡ. ಇದು ಅವನು ಕೂಡ ಅರ್ಜು ಇದು ನಮ್ಮ ಭಾರ್ಗವಿಗೆ ಸಪೋರ್ಟ್ ಆಗಿ ನಿಂತುಕೊಳ್ತಾನೆ ಅರ್ಜುನ್. ಹಾಗೆ ಅವಳನ್ನು ಈ ಇಲ್ಲೇ ಏನು ಮಾಡ್ತಿದ್ಯಾ ಅಂತ ಹೇಳಿದು ಇಲ್ಲಿ ಮನೆಯಿಂದ ಹೊರಗೆ ಹೋಗು ಅಂತ ಹೇಳಿ ಕೈ ಹಿಡಿದು ಎಳಿತಾಳೆ. ಆಗ ಅವಳಿಗೆ ಕೈಯಲ್ಲಿ ಗಾಯ ಇರ್ತದೆ ಭಾರ್ಗವಿಗೆ, ಅದು ನೋವಾಗುತ್ತೆ. ಅವಳು ಅಮ್ಮ ಅಂತ ಹೇಳಿ ಕಿರಿಚಿಕೊಳ್ತಾಳೆ. ಆಗ ಅಯ್ಯೋ Bhargavi ಏನಾಯಿತು ಅಂತ ಹೇಳಿ ಆ ಕೈ ಅವಳ ಗಾಯಕ್ಕೆ ಗಾಳಿ ಹಾಕುತ್ತಾ ಊದುತ್ತಾ ಅವಳನ್ನ ಕೇರ್ ಮಾಡ್ತಾನೆ ಅರ್ಜುನ್. ಇದನ್ನ ನೋಡಿ ಸಹಿಸ್ಲಿಕ್ಕಾಗೋದಿಲ್ಲ ವಂದನನಿಗೆ. ಇವಳೇ ಇವಳು ಅವಳು ಯಾಕೆ ಮನೆಯಿಂದ ಹೊರಗೆ ಹೋಗ್ಬೇಕು, ಅವಳೀಗ ಅವಳು ಯಾರೂ ಅಲ್ಲ, ಅವಳೀಗ ನನ್ನ ಹೆಂಡತಿ Bhargavi, ನಾನು ತಾಳಿ ಕಟ್ಟಿದ ನನ್ನ ಹೆಂಡತಿ ಅಂತ ಹೇಳಿ ಅರ್ಜುನ್ ಹೇಳಬೇಕಾದ್ರೆ ಅವಳ ಕುತ್ತಿಗೆಯಲ್ಲಿ ತಾಳಿಯನ್ನು ನೋಡಬೇಕಾದ್ರೆ ವಂದನಾಳಿಗೆ ಶಾಕ್ ಆಗುತ್ತೆ. ಶಾಕ್ ಆಗಿ ವಿಕ್ಕಿ ಹತ್ರ ಕೇಳ್ತಾನೆ, ನೋಡು ಅರ್ಜುನ್, ವಿಕ್ಕಿ ಇನ್ ಅರ್ಜುನ್ ತಾಳಿ ಕಟ್ಬಿಟ್ಟಿದ್ದಾನೆ ಭಾರ್ಗವಿಗೆ, ನೋಡು ಅಲ್ಲಿ ಅಂತ ಹೇಳಿ ತುಂಬಾನೇ ಶಾಕ್ ಆಗುತ್ತೆ. ಆ ತಾಳಿಯ ಇದ್ರೆ ತಾನೇ ಅದನ್ನು ತೆಗೆದು ಬಿಡ್ತೇನೆ ಅಂತ ಹೇಳಿ ತಾಳಿ ತೆಗಿಲಿಕ್ಕೆ ಹೋಗ್ತಾಳೆ. ಹಾಗೆ ಅದನ್ನು ತಡಿತಾನೆ ಅರ್ಜುನ್, ತಾಳಿ ಮುಟ್ಟಿ ಮುಟ್ಟೋದಕ್ಕೆ ನೀನೇನೇನೋ ಮಾಡಿದ್ರೆ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳಿ ಬೈತಾನೆ. ಆದ್ ಆದ್ಮೇಲೆ ಅವಳು ನಿನ್ನನ್ನು ನಾನು ಸುಮ್ಮನೆ ಬಿರೋದಿಲ್ಲ ಅಂತ ಹೇಳಿ ಭಾರ್ಗವಿಗೆ ಹೊಡಿಲಿಕ್ಕೆ ಬಡಿಲಿಕ್ಕೆ ಕೊಲ್ಲೋದಕ್ಕೆ ಎಲ್ಲ ಮುಂದೆ ಹೋಗ್ತಾಳೆ ವಂದನ. ಆಗ ಎಲ್ಲರೂ ಕೂಡ ತಡೀತಾರೆ ಅವಳನ್ನು. ನಿರ್ಮಲಾ ಇರ್ಬೋದು, ಆಮೇಲೆ ಬೃಂದ ಎಲ್ಲವೂ ಕೂಡ ನಾನು ಹೇಳ್ದನ್ನು ಕೇಳು ಅಂತೇಳಿ ಎಲ್ಲರೂ ಹೇಳ್ತಾರೆ. ಆದರೆ ಅವಳು ಯಾರ ಮಾತನ್ನು ಅವಳು ಕೇಳೋದಿಲ್ಲ, ಭಾರ್ಗವಿಗೆ ತೊಂದರೆ ಕೊಡ್ಲಿಕ್ಕೆ ಅಂತೇಳಿ ಹೊರಡ್ತಾಳೆ. ಆಗ ಬೃಂದ ಹೇಳ್ತಾಳೆ, ನೋಡಿ ಮಾವ ಬಂದರು, ಮಾವನ ಹತ್ರ ನೀನು ಮಾತಾಡು ಅಂತೇಳಿ ಹೇಳ್ತಾಳೆ. ಆಗ ಜೆ ಪಿ ಪಾಟೀಲ್ ಬಂದು, ನೋಡಮ್ಮ ಬೃಂದ, ನೀನೀಗ ಸಾರಿ ವಂದನ, ನೀನು ಮನೆಗೆ ಹೋಗು, ನಿಂಗೆ ಇದೆಲ್ಲ ಇದು ನಿಜವಾದ ಮದುವೆ ಏನಲ್ಲ, ಟ್ರ್ಯಾಪ್ ಮದುವೆ, ನೀನೇನು ತಲೆ ಕೆಡಿಸ್ಕೊಳ್ಬೇಡ, ಇದ್ರ ಬಗ್ಗೆ ನಾನು ನಿಂಗೆ ಮತ್ತೆ ಹೇಳ್ತೇನೆ, ನೀನೀಗ ಮನೆಗೆ ಹೋಗು ಅಂತೇಳಿ ಹೇಳ್ತಾನೆ ಜೆ ಪಿ ಪಾಟೀಲ್. ಆಗ ಏನು ಟ್ರ್ಯಾಪಾ, ಟ್ರ್ಯಾಪ್ ಮದುವೆ ಅಂತಂದರೆ ಅವರನ್ನು ಯಾಕೆ ಇಲ್ಲಿ ಇಟ್ಕೊಂಡಿದ್ದೀರಾ, ಅವಳನ್ನು ಇನ್ನು ಮನೆಯಿಂದ ಹೊರಗಡೆ ಹಾಕಿ, ಇಲ್ಲಿ ಅರ್ಜುನ್ ಬೆಡ್ರೂಮಲ್ಲಿ ಏನು ಮಾಡ್ತಿದ್ದಾಳೆ ಅವಳು, ಅವಳನ್ನ ಮನೆಯಿಂದ ಹೊರಗೆ ಹಾಕಿ ಅಂತ ಹೇಳಿ ವಂದನ ಹೇಳ್ತಾಳೆ. ಆಗ ನೀನೀಗ ಫಸ್ಟ್ ಮನೆಗೆ ಹೋಗು, ನಾನು ನಿಂಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೇನೆ ಅಂತ ಹೇಳಿ ವಿಕ್ಕಿ ಅವಳ ಅವಳನ್ನು ಮನೆಗೆ ಕರ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾರೆ ಜೆ ಪಿ ಪಾಟೀಲ್. ಹಾಗೆ ವಂದನಾಳನ್ನು ಕರ್ಕೊಂಡು ವಿಕ್ಕಿ ಮನೆಗೆ ಹೋಗ್ತಾನೆ. ಇಲ್ಲಿ ಜೆ ಪಿ ಪಾಟೀಲ್ದು ಹೊಸ ನಾಟಕ ಮಾಡ್ತಾನೆ. ಯಾಕೆಂದರೆ ಇನ್ನೂ ಕೂಡ ಸಂಶಯ ಇದೆ ಭಾರ್ಗವಿಗೆ, ಅರ್ಜುನ್ ಒಳ್ಳೆಯವನ ಕೆಟ್ಟವನ, ನಿಜವಾಗಿ ಜೆ ಪಿ ಪಾಟೀಲ್ ಮಗ ಅಂತ ಹೇಳಿದರೆ ಹೇಗೆ ಒಳ್ಳೆಯವನಾಗ್ಲಿಕ್ಕೆ ಸಾಧ್ಯ ಅಂಥೇಳಿ ಒಂದು ಮನಸ್ಸಲ್ಲಿ ಕಾಡ್ತಾ ಇದೆ ಭಾರ್ಗವಿಗೆ. ಹಾಗೆ ಮತ್ತಷ್ಟು ಹೇಳ್ತಾಳೆ, ಆಗ ಅರ್ಜುನ್ ಹೇಳ್ತಾನೆ, ನೋಡಿ ಅಪ್ಪ, ನಾನು ನಾಟಕ ಮಾಡ್ತಿಲ್ಲ, ನಾನು ತುಂಬಾನೇ ಪ್ರೀತಿಸ್ತಾ ಇರುವ ಹುಡುಗಿ ನಮ್ಮ Bhargavi ಅಂತೇಳಿ ಹೇಳಿದರೆ, ಅಯ್ಯೋ ಅರ್ಜುನ್, ಯಾಕೆ ನೀನು ನಾಟಕ ಇನ್ನೂ ಕಂಟಿನ್ಯೂ ಮಾಡ್ತೀಯ, ನಾಟಕ ಆಡಿದ್ದು ಸಾಕು, ನಮ್ಮ ನಾವೇನು ಅನ್ಕೊಂಡಿದ್ದೀವಿ ಟ್ರ್ಯಾಪ್ ಮಾಡಬೇಕು ಅಂತೇಳಿ, ಅದು ಆಯ್ತಲ್ವಾ, ಮದುವೆ ಆಯ್ತಲ್ಲ, ಇನ್ನೂ ಯಾಕೆ ನಾಟಕ ಮಾಡ್ತಿದ್ದೀಯಾ, ಈ ಅಪ್ಪನಿಗೋಸ್ಕರ ನೀನು ಎಷ್ಟು ಅಂತ ಕಷ್ಟಪಡ್ತಾ ಇದ್ದೀಯಾ ಅಂತ ಹೇಳಿ ಹೇಳ್ತಾರೆ ಜೆ ಪಿ ಪಾಟೀಲ್. ಈ ಮಾತನ್ನ ಕೇಳಿ ಶಾಕ್ ಆಗುತ್ತೆ. ಹಾಗೆ ವಂದಳ ವಂದನ ಇಲ್ಲಪ್ಪ, ನಾನು ನಾಟಕ ಮಾಡ್ತಿಲ್ಲ, Bhargavi ನಾನು ಪ್ರೀತಿಸಿದ ಹುಡುಗಿ ಅಂತ ಹೇಳಿ ಹೇಳ್ತಾನೇ ಇರ್ತಾನೆ ಅರ್ಜುನ್. ಆದರೆ ಇಲ್ಲಿ Bhargavi ಮನಸ್ಸಿನಲ್ಲಿ ತಪ್ಪು ಕಲ್ಪನೆ ಬರುವ ಹಾಗೆ ಮಾತಾಡ್ತಾರೆ. ಹಾಗೆ ನೀನು ವಂದನಾನಿಗೆ ವಂದನಾಳಿಗೆ ಮೋಸ ಮಾಡಿದ್ದು ತಪ್ಪಲ್ವಾ, ಅವಳನ್ನು ಮದುವೆ ಆಗ್ತಾನೆ ಅಂತ ಹೇಳಿ ಒಪ್ಪಿಬಿಟ್ಟು ಈಗ ಇವಳಿ ಇವಳನ್ನ ಮದುವೆ ಆಗಿ ಎರಡೆರಡು ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡೋದು ತಪ್ಪಲ್ವಾ ಅಂತೆಲ್ಲ ಹೇಳ್ತಾರೆ ಜೆ ಪಿ ಪಾಟೀಲ್. ಇದನ್ನು ಕೇಳಿ ಭಾರ್ಗವಿಗೆ ಶಾಕ್ ಆಗುತ್ತೆ. ಏನು ವಂದನ ವಂದನ ನನ್ನ ಮದುವೆ ಆಗಬೇಕು ಅಂತೇಳಿ ಅನ್ಕೊಂಡಿದ್ರ ಅರ್ಜುನ್ ಅಂತೇಳಿ ಮನಸ್ಸಲ್ಲೇ ಅನ್ಕೋತಾಳೆ. ಹಾಗೆ ನೀನೀಗ ಹೌದಾ ಅಲ್ವಾ ಅಂತ ಅಷ್ಟು ಹೇಳು ಅಂತೇಳಿ ಜೆ ಪಿ ಪಾಟೀಲ್ ಹೇಳ್ತಾರೆ. ಅದಕ್ಕೆ ನೀನು ವಂದನಾಳನ್ನ ಮದುವೆ ಆಗ್ತಾನೆ ಅಂತೇಳಿ ನನ್ನ ಹತ್ರ ಒಪ್ಪಿಕೊಂಡದ್ದು ಹೌದಲ್ವಾ ಅಂತ ಕೇಳುವಾಗ ಹೌದು ಅಂತೇಳಿ ಅರ್ಜುನ್ ಹೇಳುವಾಗ ಅದು ಭಾರ್ಗವಿಗೆ ಶಾಕ್ ಆಗುತ್ತೆ. ಆಮೇಲೆ ಅಷ್ಟು ಅಷ್ಟೇ ನಾನು ಹೇಳೋದು, ನೋಡು Bhargavi, ಇವನು ನನ್ನ ಹತ್ರ ಒಪ್ಪಿಕೊಂಡಿದ್ದಾನೆ ವಂದನಾಳನ್ನ ಮದುವೆ ಆಗ್ತಾನೆ ಅಂತ ಹೇಳಿ, ಈಗ ನಿನ್ನನ್ನು ಮದುವೆ ಆಗಿದ್ದಾಳೆ, ಈ ಎರಡೆರಡು ಜನರ ಜೀವನ ಇಲ್ಲಿ ಹಾಳಾಗ್ತಿದೆ. ಇದು ಈ ಥರ ಎಲ್ಲ ನನಗೆ ಇಷ್ಟ ಆಗಲ್ಲ, ಹೆಣ್ಮಕ್ಳ ಜೀವನ ಹಾಳಾಗಬಾರ್ದು, ಇಷ್ಟು ಗೊತ್ತಾಯ್ತಲ್ಲ, ಇದು ಮೋಸದ ಮದುವೆ, ಜಸ್ಟ್ ನಿನ್ನನ್ನು ಟ್ರ್ಯಾಪ್ ಮಾಡೋದಕ್ಕೋಸ್ಕರ, ನನ್ನನ್ನು ಕೇಸನ್ನು ಕೇಸಲ್ಲಿ ಗೆಲ್ಲಿಸೋದಕ್ಕೋಸ್ಕರ ಅರ್ಜುನ್ ಮಾಡಿದ ಟ್ರ್ಯಾಪ್ ಅಂತೇಳಿ ಜೆ ಪಿ ಪಾಟೀಲ್ ಹೇಳ್ತಾರೆ. ಇದನ್ನು ಕೇಳಿ ಭಾರ್ಗವಿಗೆ ಶಾಕ್ ಆಗುತ್ತೆ, ಏನು ಮಾಡಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಮುಂದೆ Bhargavi ಏನು ಮಾಡ್ತಾಳೆ, ಭಾರ್ಗವಿಗೆ ಅಜ್ಜಿಯ ಸಪೋರ್ಟ್ ಸಿಗುತ್ತಾ, ಏನು ಮಾಡ್ತಾರೆ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡುವ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹೀಗೇನೆ ಬೇರೆ ಬೇರೆ ಡೈಲಿ ಅಪ್ಡೇಟ್ಸ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, ಬಾಯ್ ಬಾಯ್, ಟೇಕ್ ಕೇರ್.